ಹಾಯ್ ನನ್ನ ಪ್ರಜೆಗಳೇ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಪ್ರಜೆಗಳೇ. ನೋಡಿ ಪ್ರಜೆಗಳೇ, ನಾ ಇದು ಏನಂತ ಹೇಳ್ತೀರಾ ಪ್ರಜೆಗಳೇ ನೀವು? ಇದು ಒನ್ನಂಬ್ರೆ ಅಂತಾರೆ ಪ್ರಜೆಗಳೇ. ಈ ಮತ್ತು ಇನ್ನೊಂದು ಹೆಸರು ತಂಗಡಿ ಹೂವು ಅಂತಾರೆ ಪ್ರಜೆಗಳೇ. ಒನ್ನಂಬ್ರೆ ಅಂದರೆ ಒನ್ನು ಅಂದರೆ ಬಂಗಾರ, ಒನ್ನಂಬರ ಹೂವು ಪ್ರಜೆಗಳೇ, ಹೊನ್ನಂಬ್ರೆ. ಇದು ಸೆಪ್ಟೆಂಬರ್, ನವಂಬರ್, ಡಿಸೆಂಬರಲ್ಲಿ ಫುಲ್ಲು ತುಂಬಾ ಗಿಡದಲ್ಲಿ ಸಿಗ್ತವೆ. ಇದರ ಉಪಯುಕ್ತ ಮಾಹಿತಿ ತಿಳಿಸ್ತೀನಿ ಪ್ರಜೆಗಳೇ, ನೀವು ಉಪಯೋಗ ಉಪಯೋಗ ಪಡ್ಕೊಳ್ಳಿ ಪ್ರಜೆಗಳೇ. ನೋಡಿ ಫ್ರೆಂಡ್ಸ್, ನೋಡಿ ಪ್ರಜೆಗಳೇ, ಇದು ಒನ್ನಂಬ್ರೆ ಅಂತ. ಇದನ್ನು ನಾವು ಯಾಕೆ ಬಿಡಿಸ್ತಾ ಇದ್ದೀವಿ ಕೇಳಿ. ಇದನ್ನು ಇದನ್ನು ಯಾತಕ್ಕಾಗಿ ಉಪಯೋಗಿಸ್ತೀವಿ ಅಂತಂದರೆ ಪ್ರಜೆಗಳೇ, ಇದು ಹರ್ಬಲ್ ಟೀ ಮಾಡ್ತೀವಿ ಬೆಳಗ್ಗೆ ಸಾಯಂ ಸಂಜೆ ಹರ್ಬಲ್ ಟೀ. ತುಂಬಾ ಹೂವು ಸಿಕ್ಕರೆ ಇದನ್ನ ನೆರಳಲ್ಲಿ ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಳ್ರಿ ಪ್ರಜೆಗಳು. ಇದರಿಂದ ತುಂಬಾ ಒಳ್ಳೆಯದು. ಹರ್ಬಲ್ ಟೀ ಕುಡಿತೀವಿ. ಇದು ಇದನ್ನು ಕಾಯಿಸ್ಬಿಟ್ಟು ಬೆಲ್ಲ ಹಾಕಿ ಇದು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ ಆಮೇಲೆ ಹಾಲು ಹಾಕಿದರೆ ತುಂಬಾ ಟೇಸ್ಟ್ ಇರುತ್ತೆ ಪ್ರಜೆಗಳೇ. ಅದಕ್ಕೋಸ್ಕರ ಇದನ್ನು ಶೇಖರಣೆ ಮಾಡಿಟ್ಕೊತೀವಿ. ಬಿ ಬೇಸಿಗೆ ಕಾಲದಾಗ ನೆರಳಲ್ಲಿ ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿಡ್ಬೋದು. ಇವಾಗ ನಾನು ಹಸೆದನ್ನು ಉಪಯೋಗಿಸ್ತೀವಿ. ಫ್ರಿಡ್ಜ್ ಒಳಗೆ ಇಟ್ಕೊಂಡ್ರೆ ಎಂಟು ಹತ್ತು ದಿನ ಬರ್ತೈತೆ ಪ್ರಜೆಗಳೇ. ಇಲ್ಲಾಂದರೆ ಬಾ ತುಂಬಾ ಸಿಕ್ಕರೆ ನೀವು ನೆರಳಲ್ಲಿ ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಳ್ರಿ ಪ್ರಜೆಗಳೇ. ಟೀ ಬದಲು, ಟೀ ಪುಡಿ ಬದಲು, ಕಾಫಿ ಪುಡಿ ಬದಲು ಇದನ್ನೇ ಉಪಯೋಗಿಸ್ಬಿಡ್ರಿ. ಶುಗರ್ಗೂ ಒಳ್ಳೆಯದು, ಎಲ್ಲ ತುಂಬಾ ಒಳ್ಳೆಯದು, ಉಪಯುಕ್ತ ಐತೆ, ಗುಣಗಳು ಇದ್ದಾವೆ. ಮತ್ತು ಇದು ಸ್ಕಿನ್ಗೆ ಒಳ್ಳೆಯದು ಪ್ರಜೆಗಳೇ, ಬಂಗ್ ಹೋಗುತ್ತೆ ಇದ್ರ ಇದನ್ನು ಹಚ್ಚುತ್ತಾ ಬಂದರೆ. ಇದನ್ನು ಮತ್ತೆ ಮತ್ತು ಎಣ್ಣೆಯಲ್ಲಿ ಕುದಿಸಿ ಇದನ್ನು ಮುಖಕ್ಕೆ ಹಚ್ಕೊಂಡ್ರೆ ಬಂಗು ಹೋಗ್ ಹೋಗುತ್ತೆ, ಸ್ಕಿನ್ ಶೈನಿಂಗ್ ಬರುತ್ತೆ ಪ್ರಜೆಗಳೇ. ಹಾಗೂ ಹೇರ್ಗೂ ಉಪಯೋಗಿಸ್ತಾರೆ ಪ್ರಜೆಗಳೇ. ಆ ಸೊಪ್ಪನ್ನು ಶಾಂಪೂ ಸ್ನಾನ ಮಾಡೋದಕ್ಕಿಂತ ಮುಂಚಿತವಾಗಿ ಮೊಸರು, ಅದು ಹೂವು ಮತ್ತು ಒನ್ನಂಬ್ರೆ ಸೊಪ್ಪು ಗ್ರೈಂಡ್ ಮಾಡಿಬಿಟ್ಟು ನುಣ್ಣಗೆ ಪೇಸ್ಟ್ ಮಾಡಿಬಿಟ್ಟು ತಲೆಗಚ್ಚಿ ಒಂದು ಅವರ್ ಬಿಟ್ಟು ಶಾಂಪೂ, ಸ್ವಲ್ಪ ಶಾಂಪೂ ಉಪಯೋಗಿಸಿದರೆ ಸಾಕು ಪ್ರಜೆಗಳೇ. ತುಂಬಾ ಶೈನಿಂಗ್ ಇರ್ತವೆ, ಕೂದಲುದ್ರದು ನಿಲ್ಲುತ್ತೆ. ಇದು ಮುಖದ ಬಂಗುಗೂ ನಿವಾರಣೆ ಆಗುತ್ತೆ, ಕೂದಲಿಗೂ ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು ಪ್ರಜೆಗಳೇ. ಅದಕ್ಕೋಸ್ಕರ ನಾವು ತಂದು ಇದನ್ನೆಲ್ಲ ಚ ಬೇರೆ ಬೇರೆ ಮಾಡ್ತಿದ್ವಿ. ಹೂವು ಸೊಪ್ಪು, ಆ ಸೊಪ್ಪೇನು ಜಾಸ್ತಿ ಉಪಯೋಗಿಸಲ್ಲ, ನಾನು ತಲೆಗಷ್ಟೇ ಹಚ್ಚುತ್ತೀನಿ ಪ್ರಜೆಗಳೇ. ಹೂವು ತುಂಬಾ ಉಪಯೋಗಿಸ್ತೀನಿ ಪ್ರಜೆಗಳೇ. ಅದಕ್ಕೋಸ್ಕರ ನೀವು ಇದನ್ನು ಉಪಯೋಗಿಸಿ ಇದರ ಉಪಯೋಗ ಪಡ್ಕೊಳ್ಳಿ ಅಂತ ತಿಳಿಸ್ತಿದ್ದೀನಿ ಪ್ರಜೆಗಳೇ. Thank you for watching my video ಪ್ರಜೆಗಳೇ. Thank you. ನಮಸ್ತೆ ಪ್ರಜೆಗಳೇ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ಲೈಕಾನ್ ಒತ್ತಿ ಪ್ರಜೆಗಳೇ, ಪ್ಲೀಸ್ ಪ್ರಜೆಗಳೇ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ.